ಯೇಸು ಕ್ರಿಸ್ತನ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೌಲನು ಕೊಲೊಸ್ಸೆದವರಿಗೆ ಬರೆದ ಪತ್ರಿಕೆ ಮೊದಲನೇ ಅಧ್ಯಾಯ ಹದಿಮೂರನೇ ವಚನ ಮತ್ತು ಹದಿನಾಲ್ಕನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಈ ವಾಕ್ಯದಲ್ಲಿ ನೋಡುವಾಗ ಈ ವಾಕ್ಯದಲ್ಲಿ ಈ ರೀತಿಯಾಗಿ ಹೇಳ್ತಾ ಇದೆ, ನಾವು ಈ ಲೋಕದಲ್ಲಿ ಅಂಧಕಾರದ ದೊರೆತನದಲ್ಲಿ ಜೀವಿಸುತ್ತಾ ಇರುವಾಗ ಪ್ರಿಯ ಕುಮಾರನಾದಂಥ ಆತನ ಮಗನಲ್ಲಿ ನಮಗೆ ಬಿಡುಗಡೆ ಆಯಿತು ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಾವು ನಮ್ಮ ಹಳೆಯ ಜೀವಿತವನ್ನು ನೋಡುವಾಗ ನಿಜವಾದ ದೇವರು ಯೇಸು ಕ್ರಿಸ್ತನೆಂಬುದಾಗಿ ನಾವು ತಿಳಿದುಕೊಳ್ಳುವುದಕ್ಕಿಂತ ಮೊದಲಿನ ಜೀವಿತ ನೋಡುವಾಗ ಈ ಲೋಕದಲ್ಲಿ ನಾವು ನಾಶನ ಮಾರ್ಗದಲ್ಲಿದ್ದೇವೆ. ಈ ಲೋಕದ ಪಾಪದ ಜೀವಿತ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ, ಕುಡುಕುತನ, ದುಂದೌತಣ, ಜಾರತನ, ಬಂಡತನ, ನಾಚಿಗೆಡತನ, ದ್ರವ್ಯಾಶೆ, ಈ ಎಲ್ಲ ಲೋಕದ ಮುಂತಾದ ಆಸೆಗಳಲ್ಲಿ ನಾವು ಜೀವಿಸ್ತಾ ಇದ್ದೇವೆ. ನಮ್ಮ ವಿಷಯವಾಗಿ ದೇವರು ತನ್ನ ಪ್ರಿಯ ಕುಮಾರನಾದ ಯೇಸು ಕ್ರಿಸ್ತನಲ್ಲಿ ನಮಗೆ ಬಿಡುಗಡೆ ಮಾಡಿದ್ದಾರೆ. ನಮಗೆ ಬಿಡುಗಡೆ ಮಾಡಿದಾಗ ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಈ ಲೋಕದಲ್ಲಿ ನಾವು ಜೀವಿಸುವಾಗ ಯೇಸು ಕ್ರಿಸ್ತನ ಮಕ್ಕಳಾಗಿ ಜೀವಿಸ್ತಾ ಇದ್ದೇವಾ? ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಜೀವಿಸುವಾಗ ಆತನು ಒಂದು ತಪ್ಪನ್ನು ಮಾಡಲಿಲ್ಲ. ಆತನು ಪರಿಶುದ್ಧನಾಗಿ ನೀತಿವಂತನಾಗಿ ಜೀವಿಸಿದ್ದಾನೆ. ಆತನ ಮಕ್ಕಳಾದಂಥ ನಾವು ಕೂಡ ನೀತಿವಂತರಾಗಿ ಜೀವಿಸಬೇಕು, ಪರಿಶುದ್ಧರಾಗಿ ಜೀವಿಸಬೇಕು, ದೋಷ ಇಲ್ಲದಂಥವರಾಗಿ ಜೀವಿಸಬೇಕು. ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ನಮ್ಮ ಜೀವಿತವನ್ನು ನೋಡುವಾಗ ಈ ಲೋಕದ ಜನರು ನಮ್ಮ ವಿಷಯವಾಗಿ ಯೇಸು ಕ್ರಿಸ್ತನು ಈ ಮಕ್ಕಳಲ್ಲಿದ್ದಾನೆ, ಇವರ ಜೀವಿತದಲ್ಲಿ ಯೇಸು ಕ್ರಿಸ್ತನಿದ್ದಾನೆ ಎಂಬುದಾಗಿ ಅನೇಕ ಜನರು ನಮ್ಮ ವಿಷಯವಾಗಿ ನಮ್ಮ ಜೀವಿತದ ಕುರಿತಾಗಿ ಅವರು ತಿಳಿದುಕೊಳ್ಳುವುದಕ್ಕಾಗಿ ಆಸಕ್ತಿ ಉಳ್ಳವಂತವರಾಗಬೇಕು. ನಮ್ಮ ಜೀವಿತದಲ್ಲಿ ಯಾವಾಗಲೂ ಯೇಸು ಕ್ರಿಸ್ತನ ಪ್ರಭಾವವನ್ನು ಬೀರುವಂತವರಾಗಿ ನಾವು ಈ ಲೋಕದಲ್ಲಿ ಜೀವಿಸಬೇಕು. ನಾವು ಈ ಲೋಕದ ಅಂಧಕಾರದಲ್ಲಿ ಜೀವಿಸುವಾಗ ನಮಗಾಗಿ ಯಾವ ಬೆಳಕನ್ನು ಕೊಡುವುದಕ್ಕೆ ಬರಲಿಲ್ಲ. ನಮ್ಮ ಜೀವಿತ ಪಾಪದಿಂದ ಬಿಡಿಸುವುದಕ್ಕಾಗಿ ಲೋಕದಲ್ಲಿ ಯಾರು ಬರಲಿಲ್ಲ.
ನಾವು ಉದಾಹರಣೆ ನೋಡುವಾಗ ನಮ್ಮ ವಿಷಯವಾಗಿ ನಮ್ಮ ಕುಟುಂಬದವರೇ ನಾವು ಕಷ್ಟದಲ್ಲಿ, ದುಃಖದಲ್ಲಿ, ಬಂಧನದಲ್ಲಿರುವಾಗ ನಮ್ಮನ್ನು ಅವರು ಬಿಡಿಸುವುದಕ್ಕೆ ಅನೇಕ ಬಾರಿ ಆಲೋಚಿಸುವಂತವರಾಗಿದ್ದಾರೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ಪಾಪಿಗಳಾಗಿದ್ದಾಗಲೂ ತಂದೆಯಾದ ದೇವರು ನಮಗಾಗಿ ಆತನು ತನ್ನ ಏಕ ಕುಮಾರನಾದಂತ ಯೇಸು ಕ್ರಿಸ್ತನ ನಿಮಿತ್ತ ನಮಗೆ ಬಿಡುಗಡೆ ಮಾಡಿದ್ದಾನೆ. ನಾವು ಆ ಬಿಡುಗಡೆ ಹೊಂದಿಕೊಂಡವರಾಗಿ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಾವು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ ಲೋಕದಲ್ಲಿ? ಯೇಸು ಕ್ರಿಸ್ತನು ನಮಗಾಗಿ ಬಿಡುಗಡೆ ಮಾಡಿದ್ದಾನೆ. ಆ ಬಿಡುಗಡೆಯ ಜೀವಿತವನ್ನು ನಾವು ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವಾ? ನಾವು ಬಿಡುಗಡೆ ಜೀವಿತವನ್ನು ಈ ಲೋಕದಲ್ಲಿ ಜೀವಿಸುತ್ತಾ ಅನೇಕ ಜನರಿಗೆ ಈ ಲೋಕದಲ್ಲಿ ಅವರು ಬಂಧನದಲ್ಲಿರುವಾಗ, ಕಷ್ಟದಲ್ಲಿರುವಾಗ, ನೋವಿನಲ್ಲಿರುವಾಗ, ಕಣ್ಣೀರಿನಲ್ಲಿರುವಾಗ, ಪಾಪದ ಜೀವಿತದಲ್ಲಿರುವಾಗ ಅವರಿಗೆ ನಾವು ಮಾರ್ಗದರ್ಶಕರಾಗಿರಬೇಕು. ಯೇಸು ಕ್ರಿಸ್ತನ ಬಿಡುಗಡೆಯ ಜೀವಿತವನ್ನು ಲೋಕದ ಜನರಿಗೆ ನಾವು ತಿಳಿಸುವಂತವರಾಗಬೇಕು. ಆ ರೀತಿಯಾಗಿ ನಾವು ಜೀವಿಸ್ತಾ ಇದ್ದೇವಾ? ಈ ಒಂದು ಸುಂದರ ಸಮಯವಾಗಿದೆ. ನಮ್ಮ ಜೀವಿತವನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಯೇಸು ಕ್ರಿಸ್ತನು ನಮ್ಮನ್ನು ಯಾವ ರೀತಿಯಾಗಿ ಈ ಲೋಕದ ಅಂಧಕಾರದಿಂದ ಬಿಡಿಸಿದ್ದಾನೋ ಆ ಅಂಧಕಾರದಿಂದ ಬಿಡಿಸಿದವರಾಗಿ ನಾವು ಅಂಧಕಾರ ದೊರೆತನದಿಂದ ತ್ಯಜಿಸಿದವರಾಗಿ ಈ ಲೋಕದಲ್ಲಿ ಸ್ವತಂತ್ರರಾಗಿ ಜೀವಿಸುವಂತವರಾಗೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. amen.